ಓ ಕನ್ನಡ ಗೋವಿನ ಮುದ್ದಿನ ಕರು, ನೀನಿದ್ದರೆ ನನಗೆ ಕಲ್ಪತರು ಅನ್ನುವ ಕುವೆಂಪುರರ ಮಾತನ್ನ ಘೋಷವಾಕ್ಯವನ್ನಾಗಿ ಮಾಡಿಕೊಂಡು ಸಿಂಗಪುರಲಿನ ಕನ್ನಡಿಗರ ಕನ್ನಡ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆ ಕನ್ನಡ ಸಂಘದ ಸಹಯೋಗದೊಂದಿಗೆ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ಕ್ಲಬ್ ಕೌನ್ಸಿಲ್ನ ಧೀಮಂತ ಅಧ್ಯಕ್ಷ ಶಿವಕುಮಾರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವೆಲ್ಲ ಬಹಳಷ್ಟು ಬಹಳಷ್ಟು ಶ್ರಮಿಸಿದ್ದೇವೆ. ಎಲ್ಲರೂ ಶ್ರಮಿಸಿದ್ರೂ ಸಹ ನನ್ನ ದೃಷ್ಟಿಯಲ್ಲಿ ಈ ಇಡೀ ಯಶಸ್ಸಿನ ಸಿಂಹಪಾಲು ನಮ್ಮ ನಾಗರನವಿಲೆ ಶಿವಕುಮಾರ್ ಅವರಿಗೆ ಸಲ್ಲುತ್ತೆ. ಅದು ಅವರ ಸೌಜನ್ಯ, ನಮ್ಮೆಲ್ಲರೂ ನೆನೆಸ್ಕೊಂಡ್ರು. ಅದು ನಿಜವಾಗ್ಲೂ ನನ್ನ ದೃಷ್ಟಿಯಲ್ಲಿ ಏಕ ವ್ಯಕ್ತಿಯ ಕನಸು, ಏಕ ವ್ಯಕ್ತಿಯ ಹೋರಾಟ, ಏಕ ವ್ಯಕ್ತಿಯ ಒಂದು ಸಮಗ್ರವಾದಂಥ ಕಲ್ಪನೆ. ಕಳೆದ ಎರಡು ವರ್ಷಗಳಿಂದ ನಾವು ದುಬೈನಲ್ಲಿ ಕನ್ನಡ ಸಮ್ಮೇಳನ ಮಾಡಿದ್ವಿ, ವಿಶ್ವ ಕನ್ನಡ ಹಬ್ಬವನ್ನು ಮಾಡಿದ್ವಿ. ಅಲ್ಲಿನ ಯಶಸ್ಸನ್ನು ಕಂಡು ಈ ಶಿವಕುಮಾರ್ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ಏನಾದರೂ ಚಿಂತನೆ ಮಾಡ್ತಾ ಇರ್ತಾರೆ. ಬಹುಶಃ ಇಂತಹ ಕನ್ನಡ ಮನಸ್ಸುಗಳು ನಮ್ಮ ನಾಡಿನಲ್ಲಿ ಸಾಕಷ್ಟು ಇದ್ದರೆ ಕನ್ನಡಕ್ಕೂ ಧಕ್ಕೆ ಇಲ್ಲ, ಕನ್ನಡದ ಅಸ್ಮಿತೆಗೂ ಧಕ್ಕೆ ಬರೋದಿಲ್ಲ. ಮುಖ್ಯವಾಗಿ ಈ ಸಮ್ಮೇಳನದ ಒಂದು ಆಶಯ ಏನಾಗಿತ್ತು ಅಂದ್ರೆ, ಕೆಳಸ್ತರದ ಜನರಲ್ಲಿನ ಪ್ರತಿಭೆಯನ್ನ ಆವಿಷ್ಕಾರಗೊಳಿಸುವಂತಹದ್ದು. ಗೆಳೆಯ ಶಿವಕುಮಾರು ತಂಡದವರು ದಾಂಡೇಲಿಯ ಒಂದು ಸಿದ್ದಿ ಜನಾಂಗದ ಒಂದು ಕುಗ್ರಾಮಕ್ಕೆ ಹೋಗ್ತಾರೆ, ಅಲ್ಲಿನ ನೃತ್ಯ ಪ್ರತಿಭೆಯನ್ನು ಗುರುತಿಸ್ತಾರೆ. ಆ ಜನರಿಗೆ ತಮ್ಮದೇ ಆದ ಅಸ್ತಿತ್ವ, ಅಸ್ಮಿತೆ ಸಾಮಾಜಿಕ ದೃಷ್ಟಿಯಿಂದ ಇರೋದಿಲ್ಲ. ಅವರಿಗೆ ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ಲ, ಇನ್ನು ವಿದೇಶ ಪ್ರವಾಸಕ್ಕೆ ಬೇಕಾದ ಪಾಸ್ಪೋರ್ಟು ಇಲ್ಲ. ಪಾಸ್ಪೋರ್ಟ್ ಇಲ್ಲ ಅಂದ್ರೆ ವೀಸಾನೂ ಇಲ್ಲ. ಅಂತಹ ಹತ್ತು ಜನರನ್ನ ಈತ ತನ್ನ ತಂಡವನ್ನ ಕಟ್ಟಿಕೊಂಡು ಆ ಊರಿಗೆ, ಹಳ್ಳಿಗೆ ಹೋಗಿ ಅವ್ರನ್ನೆಲ್ಲ ಕಲೆ ಹಾಕಿ ಅವರಲ್ಲಿನ ಪ್ರತಿಭೆಯ ಬಗ್ಗೆ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸಿ ಅವರ ಪ್ರತಿಭೆಯನ್ನು ಹೊರತರಲಿಕ್ಕೆ, ಅದರಲ್ಲೂ ನಮ್ಮ ನಾಡಿನಲ್ಲಲ್ಲ, ಬೆಂಗಳೂರಿನಲ್ಲಲ್ಲ, ಮೈಸೂರಿನಲ್ಲಲ್ಲ, ಸಹಸ್ರ ಕಿಲೋಮೀಟರ್ ದೂರ ಇರತಕ್ಕಂಥ ಸಿಂಗಾರ ನಾಡಿನ ಸಿಂಗಪುರದಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಂತ ಧೀಮಂತ ಮಿತ್ರ ನನ್ನ ಶಿವಕುಮಾರ್.
ಇವತ್ತು ಸಿಂಚನಾ ದೀಕ್ಷಿತ್ ಬಂದಿದ್ದಾರೆ, ಬಹಳ ದೊಡ್ಡ ದೊಡ್ಡ ಗಾಯಕಿ, ಆಕೆಗೆ ಸಾಕಷ್ಟು ಪ್ರಚಾರ ಇದೆ. ಅಂತಹವರನ್ನ ಒಂದು ಕಡೆ ಇಟ್ಕೊಂಡು ಮತ್ತೊಂದು ಕಡೆ ಯಾರು ನಿರ್ಲಕ್ಷಿತ ಸಮುದಾಯದಿಂದ ಬಂದಿದ್ದಾರೆ, ಯಾರಲ್ಲಿ ಪ್ರತಿಭೆ ಇದೆ ಅವಕಾಶ ಇಲ್ಲ, ಯಾರಿಗೆ ನಿಜವಾದ ಅರ್ಥದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಅಸ್ಮಿತೆ ಇಲ್ಲ, ಅಂತಹವರ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ತಾನೇ ತನ್ನ ಸಹೋದರಿಯರು ಅಂತ ಭಾವಿಸಿ ಹತ್ತು ಜನರನ್ನ ಅವರಿಗೆ ಪ್ರಯಾಣ ವೆಚ್ಚ ಭರಿಸಿ, ಊಟ ವಸತಿಯನ್ನ ಭರಿಸಿ ಅವ್ರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಕನ್ನಡದ ಡಿಂಡಿಮ ಬಾರಿಸಿದಂತ ಗೆಳೆಯ ನನ್ನ ಶಿವಕುಮಾರ್. ಶಿವಕುಮಾರ್ ಅವರಿಗೆ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ. ಅವರಿಗೆ ನಾನು ನೀಡಿದ್ದು ಓನ್ಲಿ ಆತ್ಮವಿಶ್ವಾಸ. ಆಗಾಗ್ಗೆ ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೆ. ಯಾಕೆಂದ್ರೆ ಇಂತಹ ಕೆಲಸ ಮಾಡುವಾಗ ಬಹಳಷ್ಟು ಬಹಳಷ್ಟು ಜಾಗೃತಿ ಇರಬೇಕಾಗುತ್ತೆ. ನಮ್ಮ ಜನ ಹೇಗೆ ಅಂದ್ರೆ ತಾವು ಮಾಡೋದಿಲ್ಲ, ಮಾಡೋರ್ಗೂ ಬಿಡೋದಿಲ್ಲ. ಇವತ್ತಿನ ಜನ ಅದಕ್ಕೆ ಅಕ್ಕ ಮಹಾದೇವಿ ಆಗ್ಲೇ ಹೇಳಿದ್ರು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನರೆ ತೆರೆಗಳಿಗಂಜಿದೊಡೆಂತಯ್ಯ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು. ಶಿವಕುಮಾರ್ ಕಣ್ಣಲ್ಲಿ ನೀರು ಬಂದಿದೆ. ಆತನ ಅದೇ ಸಂದರ್ಭದಲ್ಲಿ ಸುಮಾರು ಆರು ತಿಂಗಳುಗಳ ಕಾಲ ಅವನಿಗೆ ಕಣ್ಣಿನ ನೋವಿತ್ತು, ಕಣ್ಣಿಗೆ ಒಂದು ರೀತಿಯ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಬಂದು ಕಣ್ಣು ಕಾಣದೇ ಇರತಕ್ಕಂಥ ಸ್ಥಿತಿ ಕೆಲವು ದಿನ ಅವನು ಅನುಭವಿಸಿದ್ದಾನೆ. ಆದರೂ ಸಹ ಕನ್ನಡದ ಪ್ರೀತಿಯನ್ನು ಮರೆತಿಲ್ಲ. ಕನ್ನಡದ ಕಣ್ಣು ಅವನು ಯಾವಾಗಲೂ ಎಚ್ಚರಿಸ್ತಾ ಇತ್ತು. ಇದು ಅಭಿನಂದನೆಯ ವಿಷಯ, ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ. ಅವ್ರು ನೋಡಿದ್ದೇನೆ, ಅವರು ಯಾವ ನೇತ್ರಾಲಯಕ್ಕೆ ಹೋಗ್ತಾ ಇದ್ರು ಆ ನೇತ್ರಾಲಯ ವೈದ್ಯರು ಹೇಳ್ತಾ ಇದ್ರು, ಸರ್ ಇದನ್ನ ಇನ್ಫೆಕ್ಷನ್ ಆಗಿದೆ, ಮನೇಲಿ ಕುಳಿತುಕೊಳ್ಳೋಕೆ ಹೇಳಿ, ಯಾಕೆ ಬರ್ತಾರೆ ಇವರು, it's a serious infection, it may cause totally permanently loss of vision ಅಂತ ಹೇಳ್ತಾ ಇದ್ರು. ಆದ್ರೆ ಈ ಮನುಷ್ಯಂಗೆ ನಾನು ಹೇಳ್ತಾ ಇದ್ದೆ, don't go out, ಹೊರಗಡೆ ಹೋಗಬೇಡಿ, ಮನೇಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಆಗ್ಲೂ ಸಹ ಚಿಂತನೆ ಮಾಡ್ತಾ ಇದು ನಾನು ಯಾಕೆ ಹೊಗಳಿಕೆಗೆ ಹೇಳ್ತಾ ಇಲ್ಲ, ಅವನು ಹೊಗಳಿ ನನ್ಗೇನು ಬರೋದಿಲ್ಲ. ಆದ್ರೆ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಸರಿಯಾದ ಪ್ರೀತಿಯ, ಕೀರ್ತಿಯ, ಅಭಿನಂದನೆ ಸಿಂಹಪಾಲು ನಾವು ಕೊಡಬೇಕು. ಈಗ ಹೇಳಿದ್ರು ನಮ್ಮ ಗೆಳೆಯರು, ಮೂರು ರೀತಿ ಇರ್ತಾರೆ ಜನ ಸಮಾಜದಲ್ಲಿ. ಒಂದು ನೇರವಾಗಿ ಸಹಾಯ ಮಾಡ್ತಕ್ಕಂಥ ಜನ, ಬಾ ಸಾಕಷ್ಟು ದುಡ್ಡಿರುತ್ತೆ. ಬಹಳಷ್ಟು ಜನ ದುರಂತ ಅಂದ್ರೆ ಈ ಸಮಾಜದಲ್ಲಿ, ನಾನು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದೆ, ಕರ್ನಾಟಕ ಗಡಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ, ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದೆ.
ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಎಕ್ಸೈಸ್ ಕಮಿಷನರ್ ಕೆಲಸ ಮಾಡಿದ್ದೇನೆ. ಎಲ್ಲ ಕಡೆ ನಾನು ಕನ್ನಡ ಡಿಂಡಿಮ ಬಾರಿಸಿದ್ದೇನೆ. ನಾನು ಆಡಳಿತದಲ್ಲಿ ಕನ್ನಡವನ್ನೇ ಅನುಷ್ಠಾನ ಮಾಡ್ತಾ ಇದ್ದೆ. ಯಾಕೆ ಈ ಮಾತನ್ನು ಹೇಳ್ತಾನೆ ಅಂದ್ರೆ, ಬಹಳಷ್ಟು ಜನ ನಮ್ಮಲ್ಲಿ ನಿರಭಿಮಾನಿಗಳಿದ್ದಾರೆ. ದುಡ್ಡು ಬೇಕಾದಷ್ಟಿದೆ. ಇವತ್ತು ನಮ್ಮ ಬೆಂಗಳೂರಿನ ಸ್ವಲ್ಪ ನಾವು ವಿಷಯ ಬಿಟ್ಟು ಹೋಗ್ತಾ ಇದ್ದು ಭಾವಿಸಬೇಡಿ, ನೋವಿನಿಂದ ಹೇಳ್ತಾ ಇದ್ದೇನೆ. ಇವತ್ತು ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಹೊರಗಿನಿಂದ ಬಂದಿದ್ದಾರೆ. ಅವ್ರಿಗೇನಿದೆ ಕನ್ನಡದ ಜವಾಬ್ದಾರಿ? ಅವ್ರಿಗೇನಿದೆ ಕನ್ನಡದ ಸಾಂಸ್ಕೃತಿಕ ಜವಾಬ್ದಾರಿ? ಅವ್ರೇನ್ ಮಾಡ್ತಾರೆ? ಹೋಗ್ತಾರೆ, ಉದ್ದಿಮೆಗೆ ಹೋಗ್ತಾರೆ, ಕೈಗಾರಿಕೆಗೆ ಹೋಗ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ, ಮನೆಗೆ ಬರ್ತಾರೆ, ಏನೋ ಕ್ಲಬ್ಗೆ ಹೋಗ್ತಾರೆ, ಜೀವನ ಅನುಭವಿಸ್ತಾರೆ, ಐಷಾರಾಮಿ ಕಾರುಗಳಲ್ಲಿ ಐಷಾರಾಮಿ ಬದುಕನ್ನ ಮಾಡ್ತಾರೆ. ಅವ್ರಿಗೆ ಏನಿದೆ cultural responsibility? Where is cultural responsibility? ಸಾಂಸ್ಕೃತಿಕ ಜವಾಬ್ದಾರಿ ಎಲ್ಲಿದೆ ಅವರಿಗೆ? ಏನ್ ನಮ್ಮ ಕನ್ನಡಿಗರಿಗೆ ಮಾತ್ರ ಕನ್ನಡ ರಕ್ಷಣೆ ಜವಾಬ್ದಾರಿಯೇ? ಇಲ್ಲಿನ ಅನ್ನ, ಇಲ್ಲಿನ ನೀರು, ಇಲ್ಲಿನ ವಾಯುವನ್ನ ಸೇವಿಸ್ತಾ ಇರ್ತಕ್ಕಂಥ ಅವರಿಗೆ ಏನ್ ಕನ್ನಡ ಜವಾಬ್ದಾರಿ? ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಇವರು ಒಂದು ಮಾತು ಹೇಳಿದ್ರು, ಯಾರಿಗೆ ಹಣ ಇದೆ ನಾಚಿಕೆ ಬಿಟ್ಟು ಸಹಾಯ ಮಾಡಿ ಅಂತ. ಅದಕ್ಕೆ ಅವಾಗಲೇ ಸರ್ವಜ್ಞ ಹೇಳ್ದ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಅಂತ. ಈ ಹಿನ್ನೆಲೆಯಲ್ಲಿ ಮೂರು ತರ ಜನ ಇರ್ತಾರೆ. ಒಂದು ಸಹಾಯ ಮಾಡ್ತಕ್ಕಂಥ ಜನ ಬಹಳ ಕಷ್ಟಪಟ್ಟಿದ್ದಾರೆ, ಪಟವರ್ಧನ್ ಇರ್ಬೋದು, ಮತ್ತೆ ಎಲ್ಲ ಗೆಳೆಯರು, ನಮ್ಮ ದಿನೇಶ್ ಜೋಶಿ ಅವರು, ಇವರೆಲ್ಲರೂ ಸಹ, ಮೀನಾ, ನಮ್ಮ ಮೀನಾ ರಾಜ್ರವರು. ಹಣ ಸಂಗ್ರಹಣೆ ಬಹಳ ಕಷ್ಟ. ಇವತ್ತು ಎಷ್ಟು ಸತಿ ಹೋಗ್ಬೇಕ್ರಿ, ಎಷ್ಟು ಸತಿ ಬೇಡಬೇಕು, ಯಾರು ಬೇಡಬೇಕು? ಅವ್ರಿಗೆ ಸ್ವಂತಕ್ಕೆ ಬೇಡ್ತಾ ಇದಾರೆ, ಏನೋ ಕನ್ನಡದ ಕಾಸಿಗೆ ಬಂದಿದ್ದಾರೆ, ಬನ್ರಿ ತಗೊಳ್ರಿ ಇಷ್ಟು. ಹತ್ತು ಸತಿ ಕಾಯಿಸ್ತಾರೆ, ಹತ್ತು ಸತಿ ಒಂದು ಬಿಗು ಸ್ವಾಭಿಮಾನವನ್ನೇ ಬಿಟ್ಟು ಬೇಡುವಂತ ಪರಿಸ್ಥಿತಿ ಈ ಕನ್ನಡಿಗರಿಗೆ ಬಂದಿದೆ. ದುರಂತ ಇದು. ಇವತ್ತು ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಹಣ ಇದೆ, ಬೇಕಾದಷ್ಟು ಕೊಳಿತಾ ಇದೆ ಕೋಟ್ಯಾಂತರ ರೂಪಾಯಿ. ಅದು ಭಾಷೆಗೆ. ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದ ಒಂದು ಕಾರ್ಯಕ್ರಮ ನಾನು ಭಾಗವಹಿಸಿದ್ದೆ. ಆ ಸಮಾರಂಭ ಯಾವುದು ಅಂದ್ರೆ ನಮ್ಮ ರಮಣಶ್ರೀ ಮತ್ತು ನಮ್ಮ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷನ ಕಾರ್ಯಕ್ರಮ. ಅಲ್ಲೊಂದು ಮಾತು ಹೇಳಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಬಹಳ ಪ್ರೀತಿಯಿಂದ ಸ್ವೀಕರಿಸಿದ್ರು ಅವರು. ಸರ್, ನಮ್ಮ ಬಜೆಟ್ ಎಷ್ಟು? ಎರಡು ಲಕ್ಷ ಕೋಟಿ ಬಜೆಟ್ ಒಂದು ಸರ್ಕಾರದ್ದು. ನಾವು ಸಂಸ್ಕೃತಿಗೆ ಎಷ್ಟಿಟ್ಟಿದ್ದೇವೆ? ಇನ್ನೂರು ಮುನ್ನೂರು ಕೋಟಿ. ಒಂದು percent, one percent of two lakhs ಎಷ್ಟಾಗುತ್ತೆ? ಎರಡು ಸಾವಿರ ಕೋಟಿ. ನಾನು ಹೇಳಿದೆ, ಕನಿಷ್ಠ ಎರಡು ಸಾವಿರ ಕೋಟಿಯನ್ನು ಸಂಸ್ಕೃತಿಗಿಡಿ. ಇಂಥ ಹೊರ ರಾಜ್ಯಗಳಿಗೆ, ಹೊರ ರಾಷ್ಟ್ರಗಳಿಗೆ ಹೋಗಿ, ಗಡಿಭಾಗದಲ್ಲಿ ಹೋಗಿ ಕನ್ನಡದ ಡಿಂಡಿಮ ಬಾರಿಸ್ತಕ್ಕಂಥವರಿಗೆ ಹಣ ಕೊಡಿ, ಬೆಂತಟ್ಟಿ ಪ್ರಶಸ್ತಿ ಕೊಡಿ, ಅದು ಸರ್ಕಾರದ ಜವಾಬ್ದಾರಿ. ಈ ಹಿನ್ನೆಲೆಯಲ್ಲಿ ಸಿದ್ದಿ ಜನಾಂಗದ ಪ್ರತಿಭೆಯನ್ನು ಪ್ರದರ್ಶಿಸಿದ್ರು. ಮತ್ತು ಈ ಸಮ್ಮೇಳನ ಟೋಟಲಿ ಸಮಗ್ರವಾಗಿ ಇತ್ತು. ಅಲ್ಲಿ ಕಾವ್ಯ ಇತ್ತು, ಕಥೆ ಇತ್ತು, ಕಥಾನಕ ಇತ್ತು, ನೃತ್ಯ ಇತ್ತು, ಸಂಗೀತ ಇತ್ತು, ಕವಿಗೋಷ್ಠಿ ಇತ್ತು.
ಪರಸ್ಪರ ಸಂವಾದಗಳಿತ್ತು, ಸೊಗಸಾದ ಊಟ ಇತ್ತು. ಹೊರಗೆ ಹೋದವರಿಗೆ ನಾನು ಅನೇಕ ವಿದೇಶ ಪ್ರವಾಸ ಮಾಡಿದ್ದೇನೆ. ಪ್ರವಾಸೋದ್ಯಮ ಇಲಾಖೆಯಲ್ಲೂ ನಾನು ನಿರ್ದೇಶಕನ ಕೆಲಸ ಮಾಡಿದ್ದೆ ಟೂರಿಸಂನಲ್ಲಿ. ಹೊರಗೆ ಹೋದಾಗ ನಮಗೆ ಸವಾಲು ಅಂದ್ರೆ ಊಟ. ಎಷ್ಟು ಸೊಗಸಾಗಿ ಊಟ ಮಾಡಿದ್ರು ಪ್ರತಿಭಾ ಪಟವರ್ಧನ್ ಅವರೇ, ನೀವು ಒಂದೆರಡು ಕೆ ಜಿ ಜಾಸ್ತಿ ಆಗಿರ್ತೀರಿ. ಅಲ್ಲಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ತಿಂಡಿ, ರಾತ್ರಿ ಸೊಗಸಾಗಿ ನಮ್ಮ ಹತ್ರ ಬಂದು ಅವರು ಅದನ್ನ ಆ ಭೋಜನವನ್ನು ನಾವು ಸವಿತಾ ಇದ್ದೀವಿ. ಬಹಳ ಸೊಗಸಾದ ಭೋಜನ. ಅವರ ಆ ಮಸಾಲೆ ವಡೆಯನ್ನ ನಮ್ಮ ಧನಂಜಯ ನಾಲ್ಕೈದು ತಿಂದ್ಬಿಟ್ಟ, ಎಷ್ಟು ಸೊಗಸಾಗಿತ್ತು. ಮತ್ತು ಇನ್ನೊಂದು ಇಷ್ಟು ಪೂರಕವಾಗಿ ಇನ್ನೊಂದೆರಡು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಕಿರಣ್ ಕುಮಾರ್ ಅವರು ಬಾಹ್ಯಾಕಾಶದ ಇಲ್ಲ ಒಂದು ಸಾಮ್ರಾಜ್ಯದ ಒಬ್ಬ ಸಾಮ್ರಾಟರು, ಬಹಳ ದೊಡ್ಡ ಸಾಧಕರು. ಎಷ್ಟು ವಿನಮ್ರತೆಯಿಂದ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿ ವಿಶ್ವಮಾನ್ಯ ಪ್ರಶಸ್ತಿಯನ್ನು ಪಡೆದುಕೊಂಡ್ರು. ಆನಂದ್ ಗುರುಜಿಯವರು ಬಂದಿದ್ರು, ವಸಿಷ್ಠ ಸಿಂಹ ಅವರು ಮತ್ತು ಅವ್ರ ಶ್ರೀಮತಿಯವರು ಬಂದಿದ್ರು, ಮಂಗ್ಲಿ ಬಂದಿದ್ರು, ಇವರೆಲ್ಲರೂ. ಮತ್ತು ಇನ್ನೊಂದು ನಮ್ಮ ರಮೇಶ್ ಮಾಡಿದ್ದು, ಅಲ್ಲಿ ಹೋಗಿ ಕಲಾವಿದೆಯರನ್ನ ಕೂಡಿಸ್ಕೊಂಡು, ಕಲಾವಿದರನ್ನ ಕೂಡಿಸ್ಕೊಂಡು ಕಾರ್ಯಕ್ರಮ ಸಂಯೋಜನೆ ಮಾಡಿದ್ವಿ. ಹಿಂದಿನ ದಿವಸನೇ ಒಂದು ದಿವಸ ಪ್ರಾಕ್ಟೀಸ್ ಮಾಡಿ. ಹೀಗೆ ನಾನು ಹೆಚ್ಚು ಮಾತನಾಡ್ತಾ ಹೋಗೋದಿಲ್ಲ, ನೋವಿನಿಂದ ಹೇಳುವಂತ ಮಾತು. ಅವನು ಹೇಳ್ಕೊಳಕ್ಕಾಗಲ್ಲ ನೋವು, ನಾನು ಹೇಳ್ತಾ ಇದ್ದೇನೆ. ಆದ್ರೆ ಸಹಾಯ ಮಾಡೋ ಜನ ಇರ್ತಾರೆ, ಕೆಲವರು ಸಹಕಾರ ಕೊಡೋ ಜನ ಇರ್ತಾರೆ, ಇನ್ ಕೆಲವರು ಸಹಾನುಭೂತಿ ವ್ಯಕ್ತಪಡಿಸೋರಿದ್ದಾರೆ. ಮೂರು ಜನ ನಮಗ್ ಬೇಕು. ಸಹಾಯ ಮಾಡೋರು ಬೇಕು ಫಸ್ಟು. ಇಲ್ಲಪ್ಪ ಅದು ಒಳ್ಳೆ ಕೆಲಸ ಮಾಡ್ತಾ ಇದ್ದೆ ಶಿವಕುಮಾರ್, ತಗೊಳಪ್ಪ ನಂದೊಂದೇ ಸ್ವಲ್ಪ ಸಹಕಾರ ಕೊಡೋರು, ಸಹಾನುಭೂತಿ, ಒಳ್ಳೆ ಕೆಲಸ, ಭಗವಂತ ನೀನು ಒಳ್ಳೇದು ಮಾಡಲಿ, ಇದು ಸಹಾನುಭೂತಿ. ಈ ಮೂರು ಥರ ಜನರನ್ನು ಬಳಸ್ಕೊಂಡು ಶಿವಕುಮಾರ್ ಸಮ್ಮೇಳನ ಮಾಡಿದ್ರೆ ಈಗಾಗಲೇ ಅನೇಕ ಜನ ಮುಂದಿನ ಸಮ್ಮೇಳನ ಇಂಥ ಕಡೆ ಮಾಡಿ ಅಂತ ನನಗೂ ಕೆಲವರು ಫೋನ್ ಮಾಡಿದರು. ನಿನ್ನೆ ನನ್ನ ಗೆಳೆಯ ಒಬ್ಬರು ಸಿಡ್ನಿಯಿಂದ ಬಂದಿದ್ರು, ಸತೀಶ್ ಭದ್ರಣ್ಣ ಅಂತ. ಅಲ್ಲಿ ಕನ್ನಡ ನಾನು ಹೋಗಿದ್ದೀನಿ ಸಿಡ್ನಿಗೆ, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅವ್ರು ಹೇಳಿದ್ರು, ಸರ್ ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಹಾಕೊಳ್ಳಿ, ನಾವು ಎಲ್ಲ ಜೊತೆ ಸೇರಿ ಸಿಡ್ನಿ ಕನ್ನಡ ಸಂಘದವ್ರು ಮಾಡೋಣ ಅಂತ. ಇರಲಿ, ಅದು ಬೇರೆ ಪ್ರಶ್ನೆ. ಒಟ್ಟಾರೆ ನಾನು ಇಲ್ಲಿರ್ತಕ್ಕಂಥ ಎಲ್ಲರಿಗೆ, ಪಟವರ್ಧನ್ಗಿರ್ಬೋದು, ಮೀನಾರಾಜ್ ಅವ್ರಿಗೆ, ಜೋಶಿಗೆ, ರಂಜಿತಾಗೆ, ರಮೇಶ್ಗೆ ಮತ್ತು ಸುನೀಲ್ಗೆ, ವಿಕಾಸ್ಗೆ, ಕಾವ್ಯಗೆ, ಸಿಂಚನಾಗೆ, ಮಂಜುಳಾಗೆ, ಎಲ್ಲರಿಗೆ. ಮತ್ತು ಧನಂಜಯ, ಧನಂಜಯ ಇಮ್ಮೆನ್ಸ್ ಸ್ಪಿರಿಟ್. ಏನಾದ ಸ್ಪಿರಿಟ್ ಅಂದರೆ ಬೇರೆ ಥರ ಸ್ಪಿರಿಟ್ ಅಲ್ಲ. ಈಗ ನಾನು ಎಕ್ಸೈಸ್ ಕಮಿಷನರ್ ಆಗಿದಾಗ ಸ್ಪಿರಿಟ್ ಅಂದರೆ ಅದು ಯೋಚನೆ ಮಾಡೋದು. Dhananjaya was immensely in pleasing nature. ಹಾಗೆ ನಮ್ಮ ಸವಿ ಪ್ರಕಾಶ್ ಅವರು, ಆಕೆಯು ಸಹ ಅದ್ಭುತವಾದಂಥ ನಿರೂಪಕಿ. ಇವರೆಲ್ಲ ಬಂದು ಇದು ನಮ್ಮ ಮನೆ ಕೆಲಸ, ಕನ್ನಡದ ಕೆಲಸ ನಮ್ಮ ಮನೆ ಕೆಲಸ ಆಗಬೇಕು. ಕನ್ನಡದ ಕೆಲಸ ಬೇರೆ ಯಾರ್ದು ಅಲ್ಲ. ತಾಯಿ ನುಡಿನ ನಾವು ಏನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ತಾಯಿಯನ್ನೇ ನಿರ್ಲಕ್ಷ್ಯ ಮಾಡಿದಾಗೆ. ಈ ಹಿನ್ನೆಲೆಯಲ್ಲಿ ಇಡೀ ಸಮ್ಮೇಳನ ನಾನು ಸಾರಥಿ ಅನ್ನೋದನ್ನು ಒಪ್ಕೊಳ್ಳೋದಿಲ್ಲ. ನಾನು ನಿಮ್ಮಲ್ಲಿ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಜೊತೆ ಸೇರಿಕೊಂಡೆ ನನ್ನ ಕಾಂಟ್ರಿಬ್ಯೂಷನ್ ಕೊಡುಗೆ ಖಂಡಿತ ಇಲ್ಲ ಅಂತ ನಾನು ವೈಯಕ್ತಿಕವಾಗಿ ಒಪ್ಕೊಂಡು, ನನಗೇನಂದ್ರೆ ಇದು ಸದಾಶಯ, ನಾನು ಸಹಾನುಭೂತಿಯ ವರ್ಗ, ಮೂರನೇ ವರ್ಗದವನು, ಸಹಾನುಭೂತಿ ವ್ಯಕ್ತಪಡಿಸೋನು, ಸಹಕಾರ ಕೊಡೋದು, ಸಹಾಯ ಮಾಡಕ್ಕೆ ಈ ಕಡೆ ತೋರಿಸೋನು. ಹಾಗಾಗಿ ನಿಮ್ಮೆಲ್ಲರ ಸಹಕಾರದ ಒಟ್ಟಾರೆ ಆ ಕಲ್ಚರಲ್ ಪ್ರೋಗ್ರಾಮ್ಸ್ ನಾನು ಯಾವತ್ತೂ ಯಾವ ಕಾರ್ಯಕ್ರಮದಲ್ಲೂ ಅಷ್ಟು ಹನ್ನೆರಡು ಗಂಟೆ ಇರೋದಿಲ್ಲ. ನಾನು ಎಂಟೆಂಟುವರೆಗೆ ಅಲ್ಲಿ ಪ್ರವೇಶ ಮಾಡಿದವನು ರಾತ್ರಿ ಒಂಬತ್ತೊಂಬತ್ತುವರೆ ಗಂಟೆಗೂ ಇವರ ಆ ಸಾಹಿತ್ಯ ಬಂಧನದಲ್ಲಿ ಸಿಕ್ಕೊಂಡಿದ್ದೆ, ಡ್ಯಾನ್ಸು ಮಾಡಿದೆ. ಹಾಗಾಗಿ ಒಟ್ಟಾರೆ ಕಾರ್ಯಕ್ರಮ ಚೆನ್ನಾಗಿತ್ತು. ಸಿಂಗಪುರದಲ್ಲಿ ಜನನು, ಅಲ್ಲಿ ಕನ್ನಡ ಸಂಘದ ವೆಂಕಟರತ್ನೆಯರು, ಅಲ್ಲಿನ ಕನ್ನಡ ಸಂಘದವರು ಬಹಳ ಎಷ್ಟು ಆಕ್ಟಿವ್ ಆಗಿದ್ರು. ಹಿಂದಿನ ದಿವಸ ಹೋದಾಗ ಇದೇ ನಾವು ಮಾಡ್ತಾ ಇದ್ವಿ ಕಾರ್ಯಕ್ರಮ, ಇದು ಕನ್ನಡ ಸಂಘದ ಕಾರ್ಯಕ್ರಮನೋ, ನಾವೇನು ಅವ್ರ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದ್ರ ಅಂತ ಅಷ್ಟು ಉತ್ಸಾಹ. ಒಂದು ಇನ್ನೂರು ಜನ ಇದ್ದಾರೆ ಇದರಲ್ಲಿ ಆಡಿಟೋರಿಯಂನಲ್ಲಿ, ಅವರೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ as if it is their own program ಅಂತ. ಆಮೇಲೆ ಗೊತ್ತಾಯ್ತು, ಓಹೋ ಇವ್ರು ನಮ್ಮ ಜೊತೆಲಿ ಇರೋರು. ಆಮೇಲೆ ಕೇಳಿದೆ ಪ್ರತಿಭಾ, ಏನಮ್ಮ ಇಲ್ಲಿ ನಾವು ಮಾಡ್ತಾ ಇರೋದು ಕಾರ್ಯಕ್ರಮ ಅವ್ರು ಮಾಡ್ತಾರೆ, ನಾವು ನೋಡ್ತಾ ಇಲ್ಲ ಸರ್, ನಾನು ಬ್ಲೆಂಡ್ ಮಾಡಿದ್ದೀನಿ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಸಂಯೋಜನೆ ಮಾಡಿ ಮಾಡಿದ್ದೀನಿ ಅಂತ ಪಟವರ್ಧನ್ ಹೇಳಿದ್ರು. ಆದ್ರೂ ನನಗೆ ಸಮಾಧಾನ ಆಗ್ಲಿಲ್ಲ. ಪ್ರೋಗ್ರಾಮ್ ಲಿಸ್ಟ್ ತರಿಸಿ ನೋಡಿ ಆಮೇಲೆ ಕನ್ಫರ್ಮ್ ಮಾಡಿ ಗೋ ಹೆಡ್ ಅಂತ ಹೇಳಿದೆ. ಯಾಕಂದ್ರೆ ಇಲ್ಲಿಂದ ಇಷ್ಟು ಕಲಾವಿದರು ಕರ್ಕೊಂಡೋಗಿ ಇವ್ರಿಗೇನು ಅವಕಾಶ ಸಿಗದೆ ಇದ್ರೆ, ಮತ್ತು ಅಲ್ಲಿ ಟೈಮ್ ಲಿಮಿಟ್ ಒಂಬತ್ತು ಗಂಟೆ ಮೇಲೆ ಹಾಲನ್ನು ನಾವು ಬಿಟ್ಕೊಡ್ಬೇಕಾಗುತ್ತೆ. ಎಲ್ಲ ಹಿನ್ನೆಲೆಯಲ್ಲಿ ಈ ಸಿಂಗಾಪುರದ ಕಾರ್ಯಕ್ರಮ ಬಹಳ ಚೆನ್ನಾಗಿ. ಇವತ್ತು ಸಹ ನಾನು ಬರೋ ಸ್ಥಿತಿಯಲ್ಲಿ ಇರಲಿಲ್ಲ. ಮಂಡ್ಯದಲ್ಲಿ ಒಂದು ದೊಡ್ಡ ಸಮ್ಮೇಳನ, ಮಠಾಧೀಶ ಸಮ್ಮೇಳನ, ಅದಕ್ಕೆ ನಾನು ಮಠಾಧೀಶ ಡ್ರೆಸ್ ಹಾಕೊಂಡು ಬಂದೆ. ಹಾಗಾಗಿ ಅಲ್ಲಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಬಂದೆ. ಈ ಪ್ರೆಸ್ ಕಾನ್ಫರೆನ್ಸ್ಗೆ ನಿಮ್ಮೆಲ್ಲರ ಸಹಕಾರ ಪ್ರೆಸ್ನವ್ರು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇಂಥ ಸಮ್ಮೇಳನ ಮಾಡೋದು ಅಷ್ಟು ಸುಲಭ ಅಲ್ಲ. ಸ್ವಲ್ಪ ಅಲ್ಲೆಲ್ಲೋ ಇಲ್ಲೋ ತೊಡಕಿರ್ಬೋದು, ಲೋಪ ಇರ್ಬೋದು, ಕೆಲವು ಹೆಸರುಗಳು ಬಳಕೆಯಾಗಿರ್ಬೋದು, ಅದೆಲ್ಲ ಬಿಟ್ಟಾಕಿ ಒಟ್ಟಾರೆ ನಮ್ಮ ಕನ್ನಡದ ಪ್ರಜ್ಞೆ, ನಮ್ಮ ಕನ್ನಡತನ, ನಮ್ಮ ಕನ್ನಡ ನಾಡು ನುಡಿ, ಅದನ್ನೇ ಕುವೆಂಪು ಹೇಳ್ತಾರೆ, ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆಲೆ ಸುಡುಗಾಡು, ದೂರ ದೇಶದಿ ಹೋದ ಸಮಯದಿ ತನ್ನ ನಾಡನು ನೆನೆ ನೆನೆ ದುಬ್ಬದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ. ತನ್ನ ತಾಯಿ ನುಡಿ ಬಗ್ಗೆ ಅಭಿಮಾನ ಯಾರಿಲ್ಲೋ ಅವನಿಗೆ ಸ್ವರ್ಗದ ಸ್ಥಾನ ಇಲ್ಲ ಅಂತ ನಾನು ಜಾಸ್ತಿ ಮಾತನಾಡ್ತೇನೆ, ಯಾಕಂದ್ರೆ ಭಾಷಣ ಮಾಡಿ ಮಾಡಿ ರೂಢಿ. ಇಷ್ಟು ಮಾತ್ರ ಹೇಳಬಲ್ಲೆ. ಈ ಸಮ್ಮೇಳನ ಒಂದು ಸಮಗ್ರವಾದಂತಹ ಸುಂದರವಾದಂತಹ ಒಂದು ಆಕರ್ಷಕ ಸಾರ್ಥಕ ಸಮಾರಂಭ, ಸಾರ್ಥಕತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ವಿಶೇಷವಾಗಿ ನಾನು ಶಿವಕುಮಾರ್ ನಾಗರನವಿಲೆಗೆ ನಾನು ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೇನೆ. ಆತ ದೈಹಿಕವಾಗಿ ಮಾನಸಿಕ.
ನನ್ನ ನಮಸ್ಕಾರ. ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಯಶಸ್ವಿ ಮಾಡೋದಕ್ಕೆ ಜೊತೆಯಾಗಿ ನಿಂತಂಥ ನನ್ನ ಸ್ನೇಹಿತೆಯರು, ಸ್ನೇಹಿತರು ಎಲ್ರಿಗೂ ನಾನು ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ <laughs> ಮಾತಾಡಬೇಕು, ಸೊ ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ. ಈವೆಂಟಿಗೆ ಒಂದು ಈವೆಂಟ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಪ್ಲ್ಯಾನಿಂಗ್ is ತುಂಬ ಇಂಪಾರ್ಟೆಂಟ್. ಅದಂತೂ ಖಂಡಿತ ನಾನು ನಂಬುವಂಥ ಮಾತು. ಯಾಕೆಂದರೆ ನಾನು ಟೆಲಿವಿಷನ್ ಪ್ರೊಡಕ್ಷನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಒಂದು ಪ್ಲ್ಯಾನಿಂಗು, ಅದು ಟೈಮಿಂಗು, ಅದು ಎಕ್ಸಿಕ್ಯೂಷನ್ನು, ಅದು ಮೂರನ್ನು ದಾಟಿ ನಾನು ಎಲ್ಲೂ ಯಾವುದು ಯಾವುದು ಪ್ರಾಜೆಕ್ಟು ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಅದೇ ಇದನ್ನು ಇಲ್ಲೂ ಅಪ್ಲೈ ಮಾಡಿದ್ದು. ಏನಂದರೆ ಇದು ಸುದೀರ್ಘವಾದಂಥ ಒಂದು ಕಾರ್ಯಕ್ರಮ, ತುಂಬ ಚಾಲೆಂಜಿಂಗೇ ಇದು. ಯಾಕಂದರೆ ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ನೈಟ್ ನೈನ್ ಓ ಕ್ಲಾಕ್ ಅಂದರೆ it's twelve hours program. So it it was really challenging. ಇಂಥ ದೊಡ್ಡ ಕಾರ್ಯಕ್ರಮನ ಪ್ರಧಾನ ನಿರ್ದೇಶಕರಾಗಿ ನಿರ್ವಹಿಸೋದು ನನಗೆ ಒಂದು ತುಂಬ ದೊಡ್ಡ ಜವಾಬ್ದಾರಿನ ಶಿವಕುಮಾರ್ ಸರ್ ಅವರು ನನಗೆ ಕೊಟ್ಟಿದ್ರು. ನನ್ನ ನಂಬಿ ಕೊಟ್ರಲ್ಲ, ಅದನ್ನು ನಾನು ಉಳಿಸ್ಕೋಬೇಕು ಅನ್ನೋದು ಒಂದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಅದು ಹಾಗಾಗಿ ಅದ್ರ ಆ ಗುರಿ ಮುಂದೆ ಹೋಗ್ತಿರ್ಬೇಕಾದ್ರೆ ಪಕ್ ಮಧ್ಯ ಯಾರಾದ್ರೂ ಬಂದರೂ ನನಗೊಂಥರ ಕಿರಿಕಿರಿ ಆಗ್ತಾ ಇತ್ತು. ಸಾರಿ ಸರ್, ನಾನು ನಿಮ್ಮ ಜೊತೆಲೂ ಜಗಳ ಆಡಿದ್ದೀನಿ, ವೇದಿಕೆ ಹಿಂದೆನೂ ಜಗಳ ಆಡಿದ್ದೀನಿ, ಎಲ್ಲರ ಜೊತೆನಲ್ಲೂ. ಯಾಕೆಂದರೆ ನಮ್ಗೆ ಇದ್ದಿದ್ದು ಒಂದೇ ಒಂದೇನಂದರೆ ನಾವು ಟೈಮ್ ಕೀಪ್ ಅಪ್ ಮಾಡಬೇಕು, ನಾವು ಹಾಕ್ಕೊಂಡಿರೋ ಟೈಮ್ ಟೇಬಲ್ ಪ್ರಕಾರನೇ ಹೋಗಬೇಕು. ಮಿನಿಟ್ ಟು ಮಿನಿಟ್ ಪ್ಲ್ಯಾನಿಂಗ್ ಮಾಡಿದ್ದು, days together, hours together, weeks together ನಾವು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅದನ್ನು ಚಾರ್ಟ್ ರೆಡಿ ಮಾಡಿ ಒಂದು ಫ್ಲೋ ಹಾಕ್ಕೊಂಡು ಅದನ್ನು ಅವಾಗ ಅವಾಗ ಹೋಗಿ ನಮ್ಮ ಆ್ಯಂಕರ್ ಜೊತೆ ನಾವು ಎಲ್ಲಿದ್ದೀವಿ, ಎಷ್ಟು ಮುಂದೆ ಇದ್ದೀವ, ಹಿಂದೆ ಇದ್ದೀವ, ಆನ್ ದಾಟಿದ್ದೀವ ಅಂತ ಅದನ್ನು ಚೆಕ್ ಮಾಡ್ಕೊಂಡು throughout the day check ಮಾಡಿಕೊಂಡು ಒಂದು ಎಕ್ಸಿಕ್ಯೂಷನ್ ಮಾಡಿದಂಥ ಕಾರ್ಯಕ್ರಮ ಇದು. ನಮ್ಮ ಸೋಮಶೇಖರ್ ಸರ್ ಅವರು ಹಿಂದಿನ ದಿನನೂ ಎಲ್ಲ ಕುತ್ಕೊಂಡು ನಮ್ಮ ಜೊತೆನೆಲ್ಲ ಡಿಸ್ಕಸ್ ಮಾಡಿ ಅವರ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿದ್ದಂಥ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಾವು ಅಳವಡಿಸ್ಕೊಂಡ್ವಿ. ಅದಕ್ಕೂ ತುಂಬ thank you sir. ಆಮೇಲೆ ದಿನೇಶ್ ಜೋಶಿ ಸರ್ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಎಲ್ಲ ಫೈನಾನ್ಷಿಯಲ್ ಮ್ಯಾಟರ್ಸ್ ಆಗಿರ್ಬೋದು, ಎಲ್ಲ ಲೀಗಲ್ ಡಾಕ್ಯುಮೆಂಟೇಷನ್ ವರ್ಕ್ ಇರ್ಬೋದು, ಅದೆಲ್ಲದಕ್ಕೂ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. Ramesh, yeah, he was an amazing person. ಅವರು ನಮ್ಮ ಜೊತೆನಲ್ಲಿ ಬಂದು ಅಲ್ಲೆಲ್ಲ ಕೊರಿಯೋಗ್ರಾಫ್ ಮಾಡಿ ಅಲ್ಲೆಲ್ಲರನ್ನು ಟ್ರೈನ್ ಮಾಡಿ. ಸೊ ಯಾಕೆಂದ್ರೆ ಒಂದು ಕಾರ್ಯಕ್ರಮ ಅಂತಂದರೆ ಮ್ಯೂಸಿಕ್ ಆಗಿರಲಿ, ಡ್ಯಾನ್ಸ್ ಆಗಲಿ, ಅದೇ ಜೀವಾಳ ಆಗಿಬಿಡುತ್ತೆ. ಎಲ್ಲರೂ ಜನರು ಮನಸ್ಸಿನಲ್ಲಿ ನಿಲ್ಲೋದು ಅದೇನೇನೆ. ಸೊ ಹಾಗಾಗಿ ಈ ರೀತಿಯಲ್ಲಿ ನಮಗೆ ಎಲ್ಲರೂ ತುಂಬಾ ಸಹಕಾರ ಮಾಡಿದ್ದಾರೆ. ಮೀನಾ ರಾಜ್ ಅವರು, ರಂಜಿತಾ ಅವರು, ಸುನೀಲ್ ಅವರು, ವಿಕಾಸ್ ಅವರು, ಕಾವ್ಯ, ಎಲ್ಲರೂ ತುಂಬಾ ಸಹಕಾರ ಮಾಡಿದ್ದೀರಾ. Thank you so much Manjamma and Anusha ಅವ್ರು ಕೂಡ. ನಾನು ಆಮೇಲೆ ಸಿಂಗಾಪುರ್ನಲ್ಲಿ ಇನ್ನೊಂದು ಏನಂದರೆ ಊಟದ್ದು ನಮಗೆ ತುಂಬ ದೊಡ್ಡ ಪ್ರಶ್ನೆ ಆಗಿತ್ತು. ಏಕೆಂದರೆ ಈಗ ಒಂದು ಟ್ವೆಲ್ ಅವರ್ಸ್ ಪ್ರೋಗ್ರಾಮ್ ಅಂದರೆ ಒಂದು breakfast, lunch, evening snacks, dinner and ಎಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಕಂಟ್ರಿ ಆಗಿರೋದ್ರಿಂದ ಅಷ್ಟು ಫುಡ್ ಅರೇಂಜ್ಮೆಂಟ್ಸ್ ಮಾಡೋದು ಜೋಕಲ್ಲ. ಇನ್ನೊಂದು ಏನಂದರೆ ಸಿಂಗಾಪುರ್ನಲ್ಲಿರೋ ರೂಲ್ಸ್ ಅಂದರೆ ಯಾವುದೇ ಫುಡ್ ಪ್ರಿಪೇರ್ ಮಾಡಿದ್ದಾದ್ಮೇಲೆ ಫೋರ್ ಅವರ್ಸ್ ಒಳಗಡೆ ಕನ್ಸ್ಯೂಮ್ ಆಗಬೇಕು. ಕನ್ಸ್ಯೂಮ್ ಆಗಲಿಲ್ಲ ಅಂದರೆ ಅದನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡೋ ಹಂಗಿಲ್ಲ. ಸೊ ಅದು ನಮಗೆ ಇದ್ದಂಥ ತುಂಬ ದೊಡ್ಡ ಚಾಲೆಂಜು. ಆ್ಯಂಡ್ ಟ್ರಾನ್ಸ್ಪೋರ್ಟ್ ಮಾಡೋದು. ಸೊ ಈ ಎಲ್ಲ ತುಂಬಾ ಚಾಲೆಂಜಸ್ ಇತ್ತು. ಅದನ್ನೆಲ್ಲ ಅದು ಆ ಸಮಯದಲ್ಲಿ ನಮ್ಮ ಜೊತೆ ನಿಂತವರು ಸ್ವಾಗತ್ ಹೋಟೆಲ್ ನಕ್ಷತ್ರಿ ಅವರು, ಅವರು ಕನ್ನಡದವರು, ಅಲ್ಲಿ ಹೋಗಿ ಇಪ್ಪತ್ತು ವರ್ಷದಿಂದ ಅಲ್ಲಿ ಹೋಟೆಲ್ ನಡೆಸ್ತಾ ಇರ್ತವ್ರು. ಸೊ ಅವರು ನಮಗೆ ನಾಲ್ಕು ಹೊತ್ತು ಬಿಸಿ ಬಿಸಿಯಾಗಿ ಒಳ್ಳೊಳ್ಳೆ ಫುಡ್ನ ರೆಡಿ ಮಾಡ್ಕೊಂಡು ಬಂದು ಎಲ್ಲರಿಗೂ ಸರ್ವ್ ಮಾಡಿ, ನಗನಗುತ್ತಾ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಹೋಗಿ ಅವ್ರುಗಳಿಗೆಲ್ಲ ಸರ್ವ್ ಮಾಡಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಕನ್ನಡ ಸಂಘದ ಕನ್ನಡ ಸಂಘ ಸಿಂಗಾಪುರ್ನ ಅಧ್ಯಕ್ಷರು ಹಾಗೂ ಅದರ ವೈಸ್ ಪ್ರೆಸಿಡೆಂಟು ಶಿವ ಅವರು ನನ್ನ ಕಾರ್ಯಕ್ರಮನ ಇದನ್ನ ನಾನೊಂದು ಏನು ಟೈಮ್ ಟೇಬಲ್ ಥರ ಹಾಕೊಂಡು ಪ್ರಿಪೇರ್ ಮಾಡ್ತಾ ಇದ್ದೆ. ಅವರು ನನ್ನ ಜೊತೆನಲ್ಲಿ ಕಾನ್ ಕಾಲಲ್ಲಿ I can say almost three to four days night one o'clock two o'clock ತನಕ ನಾವು ಡಿಸ್ಕಸ್ ಮಾಡಿ ಮಾಡಿ ಮಿನಿಟ್ ಟು ಮಿನಿಟ್ ಪ್ಲಾನಿಂಗ್ ಮಾಡಿದ್ವಿ. ಸೊ ಅದೆಲ್ಲದಕ್ಕೂ ಅವ್ರ ಜೊತೆಯಾಗಿ ನಿಂತಿದ್ದು ತುಂಬಾನೇ ಖುಷಿ ಆಯಿತು. ಹಾಗಾಗಿ ಅದನ್ನು ಯಶಸ್ವಿ ಮಾಡೋದಕ್ಕೆ ಎಲ್ಲರ ಸಹ ಎಲ್ಲರ ಸಹಯೋಗದಿಂದ ಆಯಿತು. ಇದು ನನ್ನೊಬ್ಳದೇ ಅಲ್ಲ, ನಾನೊಂದು ಮುಂದೆ ಇದ್ದರೆ ನನ್ನ ಹಿಂದೆ ಸಾವಿರದ ಕೈಗಳು ನಮ್ಮ ಜೊತೆನಲ್ಲಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ಶ್ರೀಧರಾಯ ನಮೋ ನಮಃ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ ಯಶಸ್ಸು ಪಡೆದ ಸಂದರ್ಭದಲ್ಲಿ ಯಶಸ್ಸಿಗೆ ಎಲ್ಲರೂ ಜವಾಬ್ದಾರರೇ, ನಾನು ನಾನು ಇದ್ದೇನೆ ಅಂತ. ಆದರೆ ಆ ಕಾರ್ಯಕ್ರಮದಲ್ಲಿ ಏನಾದರೂ ಚುಕ್ಕ ಪುಟ್ಟ ಲೋಪದೋಷಗಳಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಮೈ ಎಣ್ಣೆ ಹಚ್ಕೊಂಡ್ಬಿಟ್ಟಿರ್ತೀವಿ, ಅದು ನಂದಲ್ಲ, ಅದು ನಂದಲ್ಲ, ನಂದಲ್ಲ ಅಂತ. ನಾನು ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ನಾಡಿನ ಜನತೆಗೆ ಒಂದು ಮನವಿ ಏನು ಅಂದರೆ, ಯಾರಲ್ಲಿ ಹಣ ಇದೆ, ಯಾರು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡತಕ್ಕಂಥ ಚಿಂತನೆಯಲ್ಲಿ ಹೊರಟಿರ್ತಾರೆ, ಆ ಹಣ ಇರ್ತಕ್ಕಂಥವರು ನಾಚಿಕೆಯನ್ನು ಬಿಟ್ಟು ಕೈ ತುಂಬ ಹಣವನ್ನು ಕೊಡಬೇಕು. ಯಾರಿಗೆ ಸಮಯ ಇದೆ ಅವರು ತಮ್ಮ ಸಮಯವನ್ನು ಆ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥವ್ರ ಜೊತೆಯಲ್ಲಿ ಕೊಡಿ. ಯಾರಿಗೆ ಹಣವೂ ಇಲ್ಲ ಸಮಯವೂ ಇಲ್ಲ ಅನ್ನುವಂಥ ಅಂತಹ ಪಂಗಡ ಏನಿದೆ ಅವರು ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಸಂತೋಷಪಡಿಸಿ ಮಾಡಿರ್ತಕ್ಕಂಥವರಿಗೆ ಒಂದು ಅಪ್ರಿಸಿಯೇಷನ್ ಹೇಳಿದರೆ ಅವರು ಮಾಡ್ತಕ್ಕಂಥವ್ರು ಇನ್ನೊಂದಿಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ತಕ್ಕಂಥ ಚಿಂತನೆಯನ್ನು ಇರುತ್ತೆ. ಈ ದೃಷ್ಟಿಕೋನದಲ್ಲಿ ಈಗ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ನಡೆವರ್ ಎಡ ಹೋದ ಬರೋಬರ್ ಎಡ ಹೋದರೆ ಅಂದ್ರೆ ಒಂದಿಷ್ಟು ನಮ್ಮಲ್ಲಿಯೂ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ನ್ಯೂನತೆಗಳಿದ್ದೇ ಇರುತ್ತೆ. ಆ ನ್ಯೂನತೆಯನ್ನು ಪಕ್ಕಕ್ಕಿಟ್ಟು ಆಗಿರುವಂತಹ ಅದರ ಬದಲಾವಣೆಗಳನ್ನು ನಾವೇನು ಮಾಡಿಕೊಳ್ಬಹುದು ಅನ್ನುವಂಥ ಚಿಂತನೆಯನ್ನು ಸಹ ನಾವು ಮಾಡಿದ್ದೀವಿ. ಜೊತೆಗೆ ಉತ್ತಮವಾಗಿರ್ತಕ್ಕಂತಹ ಆಯೋಜನೆ, ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಅಲ್ಲಿ ಆಗಿರ್ತಕ್ಕಂತಹ ಅಲ್ಲಿಯ ಸಂಗಡಿಗರ ಜೊತೆಯಲ್ಲಿ ನಾವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥದ್ದು, ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು, ಅವರು ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ನಾವು ಏನು ಸಮಾಜದ ಸಾಧಕರನ್ನ ಏನು ಗುರುತಿಸ್ತಕ್ಕಂಥ ನಮ್ಮಲ್ಲಿ ಒಂದು ಚಿಂತನೆ ಇದೆ. ಯಾವ ವ್ಯಕ್ತಿಯನ್ನ ನಾವು ಗೌರವಿಸಬೇಕು ಅಂತಂತೀವಿ, ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಬೇಕು. ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಿದರೆ ಅವರ ಆಯಸ್ಸು ಇನ್ನಷ್ಟು ವೃದ್ಧಿ ಆಗ್ತದೆ. ಅವರು ಕಾಲಾದ ನಂತರದಲ್ಲಿ ನಮ್ಮ ಭಾರತ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಯಾವುದೋ ಒಂದು ಹಳೆ ಹಾರವನ್ನು ತಗೊಂಡೋಗಿ ಹಾಕೋ ಬದಲು ಅವರು ಜೀವಂತ ಇದ್ದಲ್ಲಿಯೇ, ಜೀವವಿದ್ದಲ್ಲಿಯೇ ಅವರನ್ನು ಗೌರವಿಸ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಹಾ ಅವರಿಗೆ ಪ್ರಜ್ಞೆ ಇದ್ದಾಗಲೇ ಅವರನ್ನು ಗೌರವಿಸ್ತಕ್ಕಂಥದ್ದು, ಸಮಾಜವು ನನ್ನನ್ನು ಒಂದಿಷ್ಟು ನನ್ನ ಕೆಲಸಗಳನ್ನು ಗುರುತಿಸಿದೆ ಅನ್ನುವಂತಹ ಮಾನಸಿಕ ತೃಪ್ತಿಯೂ ಅವರಲ್ಲಿರ್ತದೆ. ಅಂತ ವ್ಯಕ್ತಿಗಳನ್ನು ನಾವು ಗೌರವಿಸಿದ್ದೇವೆ ಅನ್ನುವಂತಹ ತೃಪ್ತಿ ಕೂಡ ನಮ್ಮಲ್ಲಿರ್ತದೆ. ಅದು ಸಮಾಜದ ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಅಂತಕ್ಕಂಥದ್ದನ್ನು ನಮ್ಮ ಸಂಸ್ಥೆ ಚಿಂತನೆಯನ್ನು ಮಾಡಿ ಎಲ್ಲರನ್ನೂ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಸಾಧನೆಯನ್ನು ಮಾಡಿದರಿರ್ತಾರೆ. ಎಲ್ಲರನ್ನೂ ಆಯ್ಕೆ ಮಾಡ್ಲಿಕ್ಕೆ ಆಗದೆ ಇದ್ರೂ ಅದರಲ್ಲಿ ಯಾವ ಹಲವಾರು ಮಾನದಂಡಗಳನ್ನ ನಾವು ಇಟ್ಕೊಂಡು ಯಾವ ಯಾವ ವ್ಯಕ್ತಿಗಳನ್ನು ಆಯ್ಕೆ ಮಾಡಬಹುದು ಈ ಸಂದರ್ಭದಲ್ಲಿ. ಇನ್ನು ಉಳಿದಿರ್ತಕ್ಕಂಥವರಿಗೆ ಮುಂದಿನ ಈ ಕಾರ್ಯಕ್ರಮ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇನು ಇಲ್ಲಿಗೆ ಮುಗಿಲಿಲ್ಲ. ಮೂರು ನಾಲ್ಕು ದಶಕ ಶತಕವನ್ನು ಹೊಡಿತಕ್ಕಂಥ ಯೋಜನೆ ಶಿವಕುಮಾರ್ ಅವರಿದ್ದಾರೆ. ಶಿವಕುಮಾರ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿದ್ದೇವೆ. ಇಂತಹ ಸರ್ವಾಧ್ಯಕ್ಷರಿರ್ತಕ್ಕಂಥ ಸಂದರ್ಭದಲ್ಲಿ ಸಾರಥಿ ಸರಿಯಾಗಿದ್ರೆ ಕಾರ್ಯಕ್ರಮಗಳಲ್ಲಿ ರಥ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ. ಅದನ್ನೇ ಮಹಾಭಾರತದಲ್ಲಿ ಕೃಷ್ಣ ಹೇಳಿದ್ರು. ಕೃಷ್ಣ ಸಾರಥಿ ಕೆಲಸವನ್ನೇ ಮಾಡಿದ್ದು. ಹಾಗಾಗಿ ನಮ್ಮ ಸೋಮಶೇಖರ್ ಅವರು ಸಾರಥಿ ಕೆಲಸವನ್ನು ಮಾಡಿದ್ರು ಅಂದ್ರೆ ನಾವು ಹಿಂದ್ಗಡೆಯಿಂದ ಅವ್ರ ಜೊತೆಗೆ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಜೊತೆಗೆ ಇರತಕ್ಕಂಥ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ಆತ್ಮಾವಲೋಕನ ಸಭೆಗಳಲ್ಲಿ ನಾವು ಮಾಡ್ತೇವೆ, ಮಾಡಿದ್ದೇವೆ, ಮಾಡ್ತೇವೆ. ಆ ಪ್ರಶ್ನೆ ಯಾಕಂದ್ರೆ ಏನೇ ಸಮಸ್ಯೆಗಳಿದ್ರು ಮುಂದಿನ ಕಾರ್ಯಕ್ರಮಗಳಲ್ಲಿ ಒಂದೊಂದೇ ಮೆಟ್ಲ ಮೇಲೆ ಏರ್ತಾ ಬೇಕು, ಏರುವಂತ ನಮ್ಮ ಚಿಂತನೆ. ಈ ಚಿಂತನೆಯಲ್ಲಿ ಈ ಕಾರ್ಯಕ್ರಮ ನಮಗನ್ಕ ಮನಸ್ಸಿಗೆ ಸಂತೋಷವನ್ನ, ತೃಪ್ತಿಯನ್ನ ಕಾರ್ಯಕ್ರಮ ತಂದಿದೆ. ಈ ಕಾರ್ಯಕ್ರಮ ಇದೇ ರೀತಿಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನ ಸಂಘಟಕರ ಜೊತೆಯಲ್ಲಿ ನಾವು ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.